ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ Education Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಮಳೆಯಿಂದಾಗಿ ಶುಂಠಿ ಅಥವಾ ಜಿಂಜರ್ ಬೆಲೆಗಳು ಭಾರಿ ಅಂದರೆ ಭಾರಿ ಇಳಿಕೆಗೊಂಡಿದೆ, ಅಥವಾ ಏರಿಕೆ ಅಥವಾ ಇಳಿಕೆ ಇದೇ ಥರ ನಡೀತಾ ಇದೆ. ಆದರೆ ಇಂದಿನ ರೇಟ್ ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ. ಉದಾಹರಣೆ ಬೆಂಗಳೂರು, ಮೈಸೂರು, ಶಿವಮೊಗ್ಗ, ರಾಮನಗರ, ಪಿರಿಯಾಪಟ್ಟಣ ಮುಂತಾದ ಜಿಲ್ಲೆಗಳಲ್ಲಿ ಬೆಲೆಗಳು ಯಾವ ರೀತಿ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ನೀವು ನೋಡ್ತಾ ಇರ್ಬೋದು, ಶಿವಮೊಗ್ಗದಲ್ಲಿ ಇಂದಿನ ರೇಟ್ ಏನಿದೆ ಅಂತಂದರೆ ನೋಡಿ, ಸರಾಸರಿ ಬೆಲೆ ಬಂದುಬಿಟ್ಟು 1750ರಿಂದ ಹಿಡಿದು 1800 ರೂಪಾಯಿವರೆಗೂ ಕೂಡ ಶಿವಮೊಗ್ಗದಲ್ಲಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ. ಭಾರಿ ಇಳಿಕೆಗೊಂಡಿದೆ ನೋಡಿ ಫ್ರೆಂಡ್ಸ್ ಶಿವಮೊಗ್ಗ ಜಿಲ್ಲೆಯಲ್ಲಿ. ಯಾಕಪ್ಪ ಅಂತಂದರೆ ನಾನು ಇವರ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದೇ ರೀತಿಯಾಗಿ ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡ್ತಿದ್ರೆ ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್ ಇವರಿಗೆ. ಅದೇ ರೀತಿಯಾಗಿ ಮೊದಲಿಗೆ ಇವರು 2800 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ಶುಂಠಿ ಬೆಲೆ ನಡೆದಿತ್ತು ಶಿವಮೊಗ್ಗದಲ್ಲಿ. ಈಗ ದಿಢೀರನೇ ಆ ಶುಂಠಿ ಬೆಲೆ ಇಳಿಕೆ ಆಗಲು ಕಾರಣ ಅಂತಂದರೆ ಪ್ರವಾಹದಿಂದ. ನೋಡಿ ಫ್ರೆಂಡ್ಸ್, ಅತ್ಯಧಿಕವಾಗಿ ಮಳೆ ಬರುತ್ತಿರುವುದರಿಂದ ಶಿವಮೊಗ್ಗದಲ್ಲಿ ಬೆಲೆಗಳು ಇಳಿಕೆಗೊಂಡಿದೆ ಅಂತ ತಿಳಿಸಲಾಗ್ತಾ ಇದೆ.
ಅದೇ ರೀತಿಯಾಗಿ ಮತ್ತೊಂದು ಜಿಲ್ಲೆ ಅಂದರೆ ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಎಷ್ಟಿದೆ ಜಿಂಜರ್ ಅಥವಾ ಶುಂಠಿ ಬೆಲೆ ಅಂತ ನೋಡ್ತಾ ಹೋಗೋಣ. ನೋಡಿ, ಮೈಸೂರಿನಲ್ಲಿ ಕೂಡ 2000 ರೂಪಾಯಿ, ಮೊದಲು 2000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇತ್ತು ಶುಂಠಿ ಅಥವಾ ಜಿಂಜರ್. ಆದರೆ ಈಗ ಮಳೆ ಬರುವ ಕಾರಣವಾಗಿ ನೋಡಿ ಫ್ರೆಂಡ್ಸ್, ಮಿನಿಮಮ್ 1700 ರೂಪಾಯಿಂದ ಹಿಡಿದು 1900 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ಮೈಸೂರಿನಲ್ಲಿ ನಡೆದಿದೆ. ಮೈಸೂರು ಯಾರಾದರೂ ಮೈಸೂರಿನಲ್ಲಿಯೇ ಇದ್ದರೆ ಅವರು ಈ ಒಂದು ಮಾರ್ಕೆಟ್ಗೆ ನೀವು ಸೇಲ್ ಮಾಡಬಹುದಾಗಿರುತ್ತೆ ನೋಡಿ ಫ್ರೆಂಡ್ಸ್, ಶುಂಠಿ ಅಥವಾ ಜಿಂಜರ್. ಇವರ ಡೀಟೇಲ್ಸ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಸೇಲ್ ಮಾಡಿ ಶುಂಠಿ ಅಥವಾ ಜಿಂಜರ್. ತದನಂತರವಾಗಿ ನೋಡಿ, ಬೆಂಗಳೂರು ಮಾರ್ಕೆಟಲ್ಲಿ ಕೂಡ ನೋಡ್ತಾ ಹೋಗೋಣ. ಬೆಂಗಳೂರು ಮಾರ್ಕೆಟಲ್ಲಿ ಎಷ್ಟಿದೆ ಪ್ರತಿ ಕ್ವಿಂಟಲ್ಗೆ ಅಂತಂದರೆ ನೋಡಿ ಫ್ರೆಂಡ್ಸ್, ಬೆಂಗಳೂರು ಮಾರ್ಕೆಟಲ್ಲಿ ಮೊದಲು 3500 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿತ್ತು. ಆದರೆ ಮಳೆಯಿಂದಾಗಿ ನೋಡಿ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತಿರುವ ಕಾರಣವಾಗಿ ಶುಂಠಿ ಬೆಲೆ ಇಳಿಕೆಗೊಂಡಿದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಕೂಡ ಕುಸಿತವಾಗಿದೆ ನೋಡಿ ಫ್ರೆಂಡ್ಸ್. ಇದರಿಂದ ರೈತರಿಗೂ ಕೂಡ ಬಹಳ ನಷ್ಟವಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸರಾಸರಿ ಬೆಲೆ ಬಂದ್ಬಿಟ್ಟು 3000 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ ಫ್ರೆಂಡ್ಸ್ ಪ್ರತಿ ಕ್ವಿಂಟಲ್ಗೆ. ತದನಂತರವಾಗಿ ನೀವು ರಾಮನಗರದಲ್ಲಿ ನೋಡ್ತಾ ಇದ್ದರೆ ರಾಮನಗರ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೂ ಕೂಡ 2500 ರೂಪಾಯಿಂದ ಹಿಡಿದು 3000 ರೂಪಾಯಿ ನಡೆದಿದೆ ನೋಡಿ. ಸರಾಸರಿ ಬೆಲೆ ಅಂತ ಹೇಳ್ತಾ ಇರ್ಬೋದು ಪ್ರತಿ ಕ್ವಿಂಟಲ್ಗೆ ಜಿಂಜರ್ ಅಥವಾ ಶುಂಠಿ ಬೆಲೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಪಿರಿಯಾಪಟ್ಟಣದಲ್ಲಿ ನೋಡ್ತಾ ಇರ್ಬೋದು ನೀವು ನೋಡಿ ಫ್ರೆಂಡ್ಸ್, ಪಿರಿಯಾಪಟ್ಟಣದಲ್ಲಿ ಕೂಡ 1500 ರೂಪಾಯಿ ನಡೆದಿದೆ ನೋಡಿ ಫ್ರೆಂಡ್ಸ್ ಪ್ರತಿ ಕ್ವಿಂಟಲ್ಗೆ ಶುಂಠಿ ಅಥವಾ ಜಿಂಜರ್ ಬೆಲೆ ಅಂತ ಹೇಳಲಾಗ್ತಾ ಇದೆ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Thank you friends.